ಈಗಿನ ಕನ್ಯಾ ಹೇಗಿರಬೇಕು ಪ್ಯಾಷನದಾಗ ಮುಂದಿರಬೇಕು ಅವ್ವ ನನಗ ಇಂತ ಹುಡುಗಿನ ಬೇಕು ಅವ್ವ ನನಗ ಇಂತ ಹುಡುಗಿ ಬೇಕು ತೊಟೆಗೆ ಬಣ್ಣ ಬಡದಿರಬೇಕು ಕಣ್ಣಿಗೆ ಕಾಡಿಗೆ ಹಚ್ಚಿರಬೇಕು ತೊಟೆಗೆ ಬಣ್ಣ ಬಡದಿರಬೇಕು ಕಣ್ಣಿಗೆ ಕಾಡಿಗೆ ಹಚ್ಚಿರಬೇಕು ಹಣಿಯಲ್ಲಿ ತಿಕ್ಕುಳಿ ಇಟ್ಟಿರಬೇಕು ಹಣಿಯಲ್ಲಿ ತಿಕಳಿ ಇಟ್ಟಿರಬೇಕ ನೋಡಿರ ಕಣ್ಣ ಕೊಕ್ಕಿರಬೇಕ ನನಗ ಎಂತ ಹುಡುಗಿನ ಬೇಕ ಅವ್ವ ನನಗ ಎಂತ ಹುಡುಗಿನ ಬೇಕ

ಬೇಕ ಮಾತ ಬಲ ರುಚಿಯ ಬೇಕು ಅವ್ವ ನನಗ ಎಂತ ಹುಡುಗಿನ ಬೇಕು ಈಗಿನ ಕನ್ಯಾ ಹೇಗಿರಬೇಕು ಪ್ಯಾಷನದಾಗ ಮುಂದಿರಬೇಕು ಅವ್ವ ನನಗ ಇಂತ ಹುಡುಗಿನ ಬೇಕು ದಾಳಂಬ್ರಿ ಬೀಜನಂತ ಅಲ್ಲಿರಬೇಕಾ ಸತತ ನನ್ನ ಮುಂದೆ ನಗತಿರಬೇಕಾ ದಾಳಂಬ್ರಿ ಬೀಜನಂತ ನಂತ ಅಲ್ಲಿರಬೇಕಾ ಸತತ ನನ್ನ ಮುಂದೆ ನಗತಿರಬೇಕಾ ಕೋಗಿಲದಂತ ದಂತ ಧನಿ ಕೋಗಿಲದಂತ ಧ್ವನಿ ದಂತ ಧನಿ ಇರಬೇಕಾ ಮಾತಬಲ ರುಚಿಯೇಕಾ ಅವ್ವ ನನಗ ಇಂಥ ಹುಡುಗಿನ ಬೇಕ ಇಂಗ್ಲಸ್ ಪ್ಯಾಂಟ್ ಹೊಲಸಿರಬೇಕು ಸೈಕಲ್ ಮೋಟಾರ್ ಹೊಡಿತಿರಬೇಕು ಇಂಗ್ಲೆಸ್ ಪ್ಯಾಂಟ್ ಹೊಲಸಿರಬೇಕು ಸೈಕಲ್ ಮೋಟಾರ್ ಹೊಡಿತಿರಬೇಕು ಹಿಂದೆ ನನ್ನ ಕುಂಡರಸಬೇಕು ನನ್ನ ಕುಂಡಸಬೇಕ ನೋಡಿದ ಮಂದಿ ವನ ಬೇಕು ಅವ್ವ ನನಗ ಎಂಥ ಹುಡುಗಿನ ಬೇಕು ಈಗಿನ ಕನ್ಯಾ ಹೇಗಿರಬೇಕು ಪ್ಯಾಷನ್ದಾಗ ಮುಂದಿರಬೇಕು ಅವ್ವ ನನಗ ಎಂಥ ಹುಡುಗಿನ ಬೇಕು ಅವ್ವ ನನಗ ಎಂಥ ಹುಡುಗಿನ ಬೇಕು